ಪಹಲ್ಗಾಮ್ನ ಪ್ರತೀಕಾರಕ್ಕೆ ಭಾರತ ಹವಣಿಸ್ತಾ ಇದೆ. ದೇಶಾದ್ಯಂತ ನಾಳೆ ಯುದ್ಧದ ಕಾರ್ಮಾಣ ಆವರಿಸುತ್ತೆ. ಯುದ್ಧದ ಪೂರ್ವ ಸಿದ್ಧತೆ ಬಗ್ಗೆ ಮಾಕ್ ಡ್ರಿಲ್ ಅನ್ನ ನಡೆಸಲಾಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಸಮರಾಭ್ಯಾಸದ ಜೊತೆಯಲ್ಲಿ ನಾಗರಿಕರ ರಕ್ಷಣೆಯನ್ನ ಯಾವ ತರ ಮಾಡಬೇಕು, ನಾಗರಿಕರ ಸ್ಥಳಾಂತರವನ್ನ ಹೆಂಗ್ ಮಾಡಬೇಕು, ಯುದ್ಧ ಘೋಷಣೆ ಆದ್ಮೇಲೆ ಸೈರನ್ ಯಾವ ತರ ಮೊಳಗಿಸಲಾಗುತ್ತೆ, ಈ ಬಗ್ಗೆ ಅರಿವು ಮೂಡಿಸ್ಬೇಕಲ್ಲ ನಾಗರಿಕರಿಗೆ. ಈ ನಿಟ್ಟಲ್ಲಿ ಎಲ್ಲಾ ಸಿದ್ಧತೆ ಬಗ್ಗೆನೂ ಕೂಡ ಮಾಕ್ ಡ್ರಿಲ್ ಅನ್ನ ಮಾಡಲಾಗುತ್ತೆ. ದೇಶದ ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಈ ಬಗ್ಗೆ ಅಣಕು ಪ್ರದರ್ಶನ ನಡೆಯುತ್ತೆ. ಯುದ್ಧ ಸಂದರ್ಭದ ಮುನ್ನೆಚ್ಚರಿಕೆಗಳ ಬಗ್ಗೆ ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡಲಾಗುತ್ತೆ. ಇನ್ನು pakistan ವಿರುದ್ಧದ ಸಮರಕ್ಕೆ ಇದೆಲ್ಲ ಪೂರ್ವ ಸಿದ್ಧತೆಗಳು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ಭಾರತದಲ್ಲಿ ಸಮರ ತಾಲೀಮನ್ನ ನಡೆಸಲಾಗುತ್ತೆ. ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ರಾತ್ರಿ ಸಂದರ್ಭದಲ್ಲಿ ಇದು ಸಾರ್ವಜನಿಕರ ಗಮನಕ್ಕೆ. ಈ ಮಾಕ್ ಡ್ರಿಲ್ ಅಂದ್ರೆ ಏನು ಅಂತಂದ್ರೆ ಅದ್ರ ಒಂದು ಭಾಗ ರಾತ್ರಿ ಸಂದರ್ಭದಲ್ಲಿ ವಿದ್ಯುತ್ ದೀಪಗಳನ್ನ ಬಂದ್ ಮಾಡಲಾಗುತ್ತೆ. ಯಾಕೆ ಅಂತಂದ್ರೆ ವೈಮಾನಿಕ ದಾಳಿ ಆಗುವಂತ ಚಾನ್ಸಸ್ ಇರೋದ್ರಿಂದ ಆ ಬಗ್ಗೆ ಎಚ್ಚರಿಕೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಸೈರನ್ ಶಬ್ದವನ್ನ ಮೊಳಗಿಸಲಾಗುತ್ತೆ. ಜನರಿಗೆ ಸ್ವಯಂ ರಕ್ಷಣೆಯ ತರಬೇತಿ ಕಾರ್ಯಕ್ರಮವನ್ನ ನೀಡಲಾಗುತ್ತೆ. ಜನರ ಸ್ಥಳಾಂತರದ ಬಗ್ಗೆ ಪೂರ್ವಾಭ್ಯಾಸವನ್ನ ಮಾಡಲಾಗುತ್ತೆ. ಯುದ್ಧದ ಸಂದರ್ಭದಲ್ಲಿ ರಕ್ಷಣೆ ಕುರಿತಂತೆ ಜನರಿಗೆ ತರಬೇತಿಯನ್ನ ನೀಡಲಾಗುತ್ತೆ. ಎಲ್ಲ ಬೆಳವಣಿಗೆ ಮಧ್ಯದಲ್ಲಿ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ಅದನ್ನ ಭಾರತಕ್ಕೋಸ್ಕರ ಹಿಂದೂಸ್ತಾನಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ. ಅಕಸ್ಮಾತ್ ಅವ್ರೇನಾದ್ರೂ ದಾಳಿ ಆರಂಭ ಮಾಡಿದ್ರೆ ಆ ನ್ಯೂಕ್ಲಿಯರ್ ಬಾಂಬ್ ಅನ್ನ ನಾವು ಪ್ರಯೋಗ ಮಾಡಿಬಿಡ್ತೀವಿ ಅಂತ ಹೇಳಿ pakistan ಮಾಧ್ಯಮಗಳ ಮುಂದೆ ಬಂದು ಬಡಾಯಿ ಕೊಚ್ಕೊಳ್ತಾ ಇದೆ. ಆದ್ರೆ pakistan ಈಗ ಏಕಾಂಗಿಯಾಗಿ ಹೋಗ್ತಾ ಇದೆ. ವಿಶ್ವಸಂಸ್ಥೆ ಮುಂದೆ ಅಂಗಲಾಚ್ತಾ ಇದೆ ಅಕ್ಷರಶಃ. ಹೆಂಗಾದ್ರೂ ಮಾಡಿ ಭಾರತ ದಾಳಿ ಮಾಡಬಾರ್ದು, ಆ ರೀತಿಯಲ್ಲಿ ಮನವೊಲಿಕೆ ಪ್ರಕ್ರಿಯೆಯನ್ನ ನೀವು ನಡೆಸಿ ಅಂತ ಬೇಡ್ಕೊಳ್ತಾ ಇದೆ. ಈ ಮಾಕ್ ಡ್ರಿಲ್ನ ಪ್ರಕ್ರಿಯೆಗಳು ಹೆಂಗಿರುತ್ತೆ, ಈಗ pakistan ಏಕಾಂಗಿ ಆಗ್ಬಿಟ್ಟಿದೆ, pakistan ದ ಮುಂದಿರುವಂತಹ ಸವಾಲುಗಳೇನು, ಈ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ನ್ಯೂಸ್ ಏಟರ್ ರಾಘವೇಂದ್ರ ಗುಡಿ. ರಾಘವೇಂದ್ರ ಗುಡಿ, ಈಗ ಮಾಕ್ ಡ್ರಿಲ್ ಅಂದ್ರೆ ಸಾರ್ವಜನಿಕರಿಗೆ ಅರ್ಥ ಆಗೋ ರೀತಿಯಲ್ಲಿ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಅದ್ರ ಜೊತೆಯಲ್ಲಿ pakistan ಈಗ ಏಕಾಂಗಿ ಆಗ್ಬಿಟ್ಟಿದೆ, ಚೀನಾ ಒಂದ್ ಸಪೋರ್ಟ್ ಬಿಟ್ರೆ ವಿಶ್ವಸಂಸ್ಥೆ ಮೊರೆ ಹೋಗಿದೆ, ಭಾರತವನ್ನ ಹೆಂಗಾದ್ರೂ ಮಾಡಿ ತಡೀರಿ ಅಂತ. ಸೊ ಏಕಾಂಗಿ ಆಗ್ಬಿಟ್ಟಿದೆ, ಮುಂದೆ ಏನ್ ಮಾಡುತ್ತೆ pakistan?
ಶರ್ಮಿತಾ, ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತರಷ್ಟು ಜನ ಕಾರ್ಗಿಲ್ ಯುದ್ಧ ಆದ ಮೇಲೆ ಹುಟ್ಟಿದಂತವರಿದ್ದಾರೆ. ಶೇಕಡ ಎಪ್ಪತ್ತೈದಕ್ಕೂ ಅಧಿಕ ಜನ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧ ಆದ ಬಳಿಕ ಹುಟ್ಟಿದವರಂತಿದ್ದಾರೆ. ನಾವ್ ಯಾರು ಕೂಡ ದೊಡ್ಡ ಮಟ್ಟದಲ್ಲಿ ಯುದ್ಧವನ್ನ ನೋಡಿಲ್ಲ, ಯುದ್ಧದ ಅಭ್ಯಾಸ ಇಲ್ಲ. ಯುದ್ಧ ಅಂದಾಗ ನಾವು ಕೇವಲ ಟಿವಿಯಲ್ಲಿ ನೋಡ್ತಿದೀವಿ, ರಷ್ಯಾ ಉಕ್ರೇನ್ ಅಲ್ಲಾಯ್ತು ಅಥವಾ ಇಸ್ರೇಲ್ ಹಮಾಸ್ ಮಧ್ಯದಲ್ಲಿ ಆಗ್ತಾ ಇದೆ, ಈ ರೀತಿಯಾಗಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಆದ್ರೆ ನಮ್ಗೆ ಯಾರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲ. ಹೀಗಾಗಿ ಸಹಜವಾಗಿ ಸರ್ಕಾರದ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಕ್ರಮ ಏನಾಗಿರುತ್ತಂದ್ರೆ, ಮೊದಲು ಜನರು ಕೂಡ ಆ ಬಗ್ಗೆ ಎಜುಕೇಟ್ ಆಗ್ಬೇಕಾಗತ್ತೆ. ಸಾಕಷ್ಟು ಬಾರಿ ಏನಾಗುತ್ತೆ, ಒಂದ್ ಇಲ್ಲಿ ಆಗುವಂತ ಚಿಕ್ಕ ಚಿಕ್ಕ ಬೆಳವಣಿಗೆಗಳೇ ವೈರಿಗಳಿಗೆ ಅತಿ ದೊಡ್ಡ ಕ್ಲೂ ಆಗಿ ಕೂಡ ಹೊರಹೊಮ್ಮುವಂತ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದಾಗಿ ಮಾಕ್ ಡ್ರಿಲ್ ಅನ್ನ ಮಾಡ್ಲಾಗುತ್ತೆ. ನಾವು ನೋಡ್ತೀವಿ ಚುನಾವಣಾ ಪೂರ್ವದಲ್ಲೂ ಕೂಡ ಮಾಕ್ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ, ಪೊಲೀಸರಿಗೆ ಮಾಕ್ ಡ್ರಿಲ್ ಮಾಡ್ತಾ ಇದ್ದಾರೆ ಅನ್ನುವಂತ ಪದವನ್ನ ಕೇಳ್ತಾ ಇರ್ತೀವಿ. ಆದ್ರೆ ಯುದ್ಧದ ವಿಚಾರದಲ್ಲಿ ಅದು ಹೇಗಿರುತ್ತೆ ಅಂತ ಇನ್ನೂ ನಾವು ಒಂದೊಂದಾಗಿ ಗಮನಿಸೋದಾದ್ರೆ, ಮೊದಲನೆಯದಾಗಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು ಏನಂದ್ರೆ ಏರ್ ರೇಡ್ ವಾರ್ನಿಂಗ್ ಸಿಸ್ಟಮ್ ಅನ್ನ ಅಳವಡಿಕೆ ಮಾಡ್ಲಾಗತ್ತೆ. ಯಾವೆಲ್ಲ ಒಂದು ಪ್ರದೇಶದ ಮೇಲೆ ದಾಳಿ ಆಗಬಹುದು ಅನ್ನುವಂತ ಒಂದು ಅಂದಾಜು ಇದೆಯೋ, ಇಂಟೆಲಿಜೆನ್ಸ್ ಇದೆಯೋ. ಯಾಕಂದ್ರೆ ನೋಡಿ, ಯುದ್ಧ ಶುರು ಆದಾಗ pakistan ದ ಮಿಸೈಲ್ಗಳು ಗಡಿಯನ್ನ ದಾಟಿ ಬರೋದೇ ಇಲ್ಲ ಅಂತಲ್ಲ. ಎಷ್ಟೇ ಮಿಸೈಲ್ಗಳನ್ನ ತಡೆದ್ರು ಒಂದಿಷ್ಟು ಮಿಸೈಲ್ಗಳು ಬಂದು ಇಲ್ಲೂ ಕೂಡ ಸಾಕಷ್ಟು ಹಾನಿಯನ್ನ ಮಾಡುವಂತ ಸಾಧ್ಯತೆ ಇರುತ್ತೆ, ಇಲ್ಲೂ ಜನಜೀವನ ಹಾಳಾಗುವಂತ ಸಾಧ್ಯತೆಗಳಿರುತ್ತೆ. ಭಾರತ ಕೂಡ ಅಷ್ಟೇ ಆ ಒಂದು ಅಟ್ಯಾಕ್ ಅನ್ನ ಮಾಡ್ತಾ ಇದ್ರು. ವೈರಿಗಳ ಒಂದು ಅಟ್ಯಾಕ್ ಇಲ್ಲಿ ಆಗ್ತಿದ್ದ ಹಾಗೇನೆ ಮೊದಲಿಗೆ ಮೊಳಗುವಂತದ್ದೇ ಸೈರನ್ ಸಿಸ್ಟಮ್ ಮೊಳಗುತ್ತೆ. ಆ ಸೈರನ್ ಸಿಸ್ಟಮ್ ಮೊಳಗ್ತಾ ಇದ್ದಾಗೇನೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂತ ಬಂದಾಗ ಈ operational hotline radio communication links with the force, ಅಂದ್ರೆ ನಮ್ಮ ಆ ಇದು ನಮ್ಮ ಮಿಲಿಟರಿ ಜೊತೆಯಲ್ಲಿ ಒಂದು ಹಾಟ್ಲೈನ್ ಕನೆಕ್ಷನ್ಸ್ ಇರುತ್ತೆ ಸಂಬಂಧಪಟ್ಟ ಅಥಾರಿಟಿಗಳಿಗೆ, ಅವರಿಂದ ಕೂಡ ಮಾಹಿತಿಯನ್ನ ಪಡೆದುಕೊಳ್ಳುವಂಥದ್ದು, ಏಕ್ದಮಾಗಿ ಜನ ಜನರಲ್ಲೂ ಕೂಡ ಆ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತದ್ದು, ಹೇಗೆ ಒಂದು ಸೇಫ್ ಪ್ಲೇಸಿಗೆ ತಮ್ಮನ್ನ ತಾವು ಹೋಗ್ಬೋದು. ಒಂದು ವೇಳೆ ಮಧ್ಯ ರಾತ್ರಿ ವೇಳೆ ಏನಾದ್ರೂ ಆ ರೀತಿಯಾದಂತ ಸೈರನ್ಗಳು ಮೊಳಗಿದ ತಕ್ಷಣ ಕಂಪ್ಲೀಟ್ ಆಗಿ ಬ್ಲಾಕ್ಔಟ್ ಆಗ್ಬಿಡ್ಬೇಕು. ಯಾರು ಎಲ್ಲಿ ಇರ್ತಾರೆ ಅಲ್ಲಿಯೇ ಏಕ್ದಮಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಲೈಟ್ ಗಳನ್ನ ಸ್ವಿಚ್ ಆಫ್ ಮಾಡ್ಬಿಡ್ಬೇಕಾಗತ್ತೆ. ಈಗ ಯಾರಾದ್ರೂ ಕಾರ್ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಇಮಿಡಿಯೇಟ್ ಆಗಿ ಕಾರ್ ಸ್ವಿಚ್ ಆಫ್ ಮಾಡ್ಬೇಕು, ಲೈಟ್ ಅನ್ನ ಆಫ್ ಮಾಡಿ ಅಲ್ಲೇ ನಿಲ್ಬೇಕು. ಬೈಕ್ ಅಲ್ಲಿ ಹೋಗ್ತಾ ಇರುವಂತವ್ರು ಸ್ವಿಚ್ ಆಫ್ ಮಾಡ್ಬೇಕು, ಅಲ್ಲೇ ನಿಲ್ಬೇಕು. ಕಂಪ್ಲೀಟ್ ಆಗಿ ಬ್ಲಾಕ್ಔಟ್ ಆಗ್ಬೇಕು. ಯಾವುದೇ ಒಂದೇ ಒಂದು ಚಿಕ್ಕ ಬೆಂಕಿ ಕಡ್ಡಿಯನ್ನ ಹಚ್ಚಿದ್ರು ಕೂಡ ವೈರಿಗಳಿಗೆ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಲೂ ಸಿಗುತ್ತೆ, ದಾಳಿಯನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ಫ್ಯಾಕ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಸಮಯದಲ್ಲಿ ಈ ಮಾಕ್ ಡ್ರಿಲ್ ಅನ್ನ ಮಾಡುವಂತ ಸಂದರ್ಭ ಅಥವಾ ಯುದ್ಧ ನಡೆಯುವಂತ ವೇಳೆಯಲ್ಲಿ ಒಂದ್ ಸೈರನ್ ಮೊಳಗ್ತಾ ಇದ್ದಾಗೆ ಬೆಂಕಿ ಕಡ್ಡಿಯನ್ನ ಹಚ್ಚೋದಕ್ಕೆ ಕೂಡ ಅವಕಾಶವನ್ನ ಕೊಡ್ತಾ ಇರ್ಲಿಲ್ಲ. ಇನ್ನು ಇನ್ನು ನಾಲ್ಕನೇದಾದ್ರೆ ಅತಿ ದೊಡ್ಡದಾಗಿರ್ತಕ್ಕಂಥದ್ದು ನಮ್ಮ ವಿಟಾಲ್ ಸಿಸ್ಟಮ್ಸ್ ಗಳಿರ್ತವೆ. ಅಂದ್ರೆ ಈಗ ನಮ್ಮ ವಿದ್ಯುತ್ ಸ್ಥಾವರಗಳಿರ್ತವೆ, ಅಣು ವಿದ್ಯುತ್ ಸ್ಥಾವರಗಳಿರ್ತವೆ, ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಗಳಿರ್ತವೆ. ಅವುಗಳನ್ನ ಕ್ಯಾಮಿಯೋಫ್ಲೈಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಮೇಲಿನಿಂದ ನೋಡಿದ್ರು ಕೂಡ ಏರ್ಫೋರ್ಸ್ ವಿಮಾನಗಳಿರ್ಬೋದು ಅಥವಾ ಸ್ಯಾಟಲೈಟ್ ಇಂದ ವೈರಿಗಳನ್ನ ಏನಾದ್ರು ಗುರುತಿಸೋಕ್ ಪ್ರಯತ್ನ ಪಟ್ಟರು ಕೂಡ ಆ ಸಂದರ್ಭದಲ್ಲಿ ಅದು ಕಾಣಬಾರ್ದು. ಇನ್ಫ್ಯಾಕ್ಟ್ ಇವನ್ ತಾಜ್ ಮಹಲ್ ಅನ್ನ ಕೂಡ ಗ್ರೀನ್ ಬಟ್ಟೆಯನ್ನ ಹೊದಿಸಲಾಗಿತ್ತು ಆ ಯುದ್ಧದ ಸಂದರ್ಭದಲ್ಲಿ ಅನ್ನುವಂತ ಮಾಹಿತಿಗಳಿದಾವೆ. ಅಂದ್ರೆ ಕಂಪ್ಲೀಟ್ ಆಗಿ ಕ್ಯಾಮೋಫ್ಲೈಸ್ ಅನ್ನ ಮಾಡ್ಬೇಕಾಗತ್ತೆ. ಇನ್ನು ಅತಿ ನಂತರದಲ್ಲಿ ಬರ್ಬೇಕಾಗಿರುವಂತದ್ದು assess of implementation of crash blackout measures. ಅಂದ್ರೆ ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ, ಆಗುವಂತ ಸಾಧ್ಯತೆಗಳಿರುತ್ತೆ, ಅದನ್ನು ಕೂಡ ಗಮನಿಸ್ಕೊಳ್ಬೇಕಾಗತ್ತೆ. ಅಂದ್ರೆ ಇವೆಲ್ಲವೂ ಕೂಡ ಬೇಸಿಕ್ ಆಗಿರ್ತಕ್ಕಂಥದ್ದು. ಸಿವಿಲ್ ಡಿಫೆನ್ಸ್ ಸಿಸ್ಟಮ್ಸ್ ಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ಅಂದ್ರೆ ಇಲ್ಲಿ ಸಿವಿಲ್ ಡಿಫೆನ್ಸ್ ಅಂದಾಗ ಮುಂಚೂಣಿಯಲ್ಲಿ ಬರುವಂತದ್ದೇ ನಮ್ಮ ಪೊಲೀಸ್ ವ್ಯವಸ್ಥೆ. ಪೊಲೀಸ್ ವ್ಯವಸ್ಥೆ ಮತ್ತು ಸೇನೆಯ ಮಧ್ಯದಲ್ಲಿ ಸರಿಯಾದ ಕಮ್ಯುನಿಕೇಶನ್, ಪೊಲೀಸ್ ವ್ಯವಸ್ಥೆ ಮತ್ತು ನಮ್ಮ ರಾಜಕೀಯ ಅಧಿಕಾರ ವಲಯದಲ್ಲಿ ಒಂದು ಸರಿಯಾದ ಹಾಟ್ಲೈನ್ ಇರುವಂತದ್ದು, ಕಮ್ಯುನಿಕೇಶನ್ ಇರುವಂತದ್ದು, ಏರ್ ಫೋರ್ಸ್ ಮತ್ತು ನಮ್ಮ ರಾಜಕೀಯ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಯಾವ ಸರ್ಕಾರಗಳಿರ್ತವೆ ಆ ಸರ್ಕಾರಗಳ ರಾಜ್ಯ ಸರ್ಕಾರಗಳ ಒಂದು ಕಮ್ಯುನಿಕೇಶನ್ ಇರುವಂತದ್ದು, ಹೀಗೆ ಪ್ರತಿಯೊಂದು ಮೆಜರ್ ಅನ್ನ ಕೂಡ ಈಗ ಮಾಡ್ಲಾಗ್ತಾ ಇದೆ. ಇನ್ನ ಸಂದಿಗ್ಧವಾದಂತಹ ಏನಾದ್ರು ವಿಚಾರಗಳು ಕಂಡು ಬಂದಾಗ ಮಾಹಿತಿಯನ್ನ ಕೊಡುವಂತದ್ದು, ಯಾರಾದ್ರೂ ಇಲ್ಲಿಯ ಇನ್ಫಾರ್ಮೇಶನ್ ಹೊರದೇಶಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ರೆ ಆ ಬಗ್ಗೆ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡುವಂತ ಬಗ್ಗೆ, ಹೀಗೆ ಸಾಕಷ್ಟು ವಿಚಾರದಲ್ಲಿ ಈ ಮಾಕ್ ಡ್ರಿಲ್ ಅನ್ನ ಇದರಲ್ಲಿ ಅಳವಡಿಕೆ ಮಾಡಲಾಗಿರುವಂತದ್ದು. ಇದರ ಮುಖ್ಯ ಉದ್ದೇಶನೇ ಅಷ್ಟು, ಜನರು ತಮ್ಮನ್ನು ತಾವು ರಕ್ಷಣೆಯನ್ನ ಮಾಡ್ಕೊಳ್ಬೇಕು, ಪ್ರಬುದ್ಧರಾಗಿ ಜವಾಬ್ದಾರಿಯುತವಾಗಿ ಕಾರ್ಯವನ್ನ ನಿರ್ವಹಿಸಬೇಕಾಗತ್ತೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ. ಯಾಕಂದ್ರೆ ಇವತ್ತು ಭಾರತದ ಒಂದು ಸಿದ್ಧತೆಯನ್ನ ಗಮನಿಸ್ತಾ ಇದ್ರೆ ಕೇವಲ ಮೊನ್ನೆ ನಡೆದಂತ ಫಲ್ಗಾ ಇದ್ರದ್ದು ಮಾತ್ರ ನಾನು ನೋಡ್ತಾ ಇಲ್ಲ, ಇಲ್ಲಿ ಪಹಲ್ಗಾಮದ್ದು ಮಾತ್ರ ಈ ಬಾರಿ ನಾವು ತಿರ್ಸ್ಕೋತಾ ಇಲ್ಲ. ಬದಲಿಗೆ ಅದು ಪಾರ್ಲಿಮೆಂಟ್ ಅಟ್ಯಾಕ್ ಇರ್ಬೋದು, ಮುಂಬೈ ಮೇಲೆ ಆದಂತ ಅಟ್ಯಾಕ್ ಇರ್ಬೋದು, ಜೊತೆಗೆ ಪಠಾಣ್ಕೋಟ್ ಇರ್ಬೋದು, ಬಾಲಾಕೋಟ್ ಇರ್ಬೋದು, ಉರಿ ಇರ್ಬೋದು, ಯಾವೆಲ್ಲ ಸಂದರ್ಭದಲ್ಲಿ ಭಾರತದ ಮೇಲೆ ವಿನಾಕಾರಣ ದಾಳಿ ಮಾಡಿ ಇಲ್ಲಿ ಅಮಾಯಕರ ರಕ್ತ ಹರಿಸೋದಕ್ಕೆ pakistan ಕಾರಣ ಆಗಿದೆ.
Okay fine
ಅದರ ಪ್ರತಿಯೊಂದು ಕೂಡ ಬಡ್ಡಿ ಸಮೇತ ಈ ಬಾರಿ ನಾವು ವಸೂಲು ಮಾಡುವಂತ ಸಾಧ್ಯತೆಗಳಿದಾವೆ. ಅದಕ್ಕೆ ಬೇಕಾದಂತ ಸಿದ್ಧತೆ ಆಗ್ತಿರುವಂತದ್ದು. ಇವನ್ನೆಲ್ಲ ಗಮನಿಸಿರುವಂತ pakistan ನಿನ್ನೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯೇ ಈಗ ಒಂದು ಸದಸ್ಯ, ರುಟೀನ್ ಸದಸ್ಯ ಆಗಿದೆ ಅದು. ಈ ಕಾರಣದಿಂದಾಗಿ ಅಲ್ಲಿ ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಆಗ್ಬೇಕು, ಭಾರತದ ವಿರುದ್ಧ ರೆಸೊಲ್ಯೂಷನ್ ಅನ್ನ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಡವನ್ನ ಹೇರಿದ್ರಿಂದ ಮಧ್ಯರಾತ್ರಿ ಮೀಟಿಂಗ್ ಆಗುತ್ತೆ. ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ಆಗುತ್ತೆ. ಆದ್ರೆ ಒಂದೇ ಒಂದು ರೆಸೊಲ್ಯೂಷನ್ ಪಾಸ್ ಆಗಿಲ್ಲ. ಒಂದೇ ಒಂದು ದೇಶಗಳು ಭಾರತಕ್ಕೆ ಅಧಿಕೃತವಾಗಿ ಯಾವುದೇ ರೀತಿಯಾದಂತ ಮಾಹಿತಿಗಳನ್ನ ಕೊಡ್ತಿಲ್ಲ ಅಥವಾ ಭಾರತವನ್ನ ತಡೆಯುವಂತ ಪ್ರಯತ್ನವನ್ನ ಮಾಡ್ತಿಲ್ಲ.
okay
ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಿದೆ ಇದು ಇದು ಇದರ ಮುಖ್ಯ ಉದ್ದೇಶನೇ ಟೆರರಿಸಂ. ಇಡೀ ಪ್ರಪಂಚದಲ್ಲಿ ಎಲ್ಲೇ ಟೆರರಿಸಂ ಕಂಡು ಬಂದ್ರು ಅದರ ಒಂದಿಲ್ಲ ಒಂದು ಎಳೆ ತಲುಪುವಂತದ್ದು ಇದೇ pakistan ಕ್ಕೆ. ಅಷ್ಟು ರೆಡಿಕಲೈಸ್ಡ್ ಆಗಿರುವಂತ ಸೊಸೈಟಿ, ಅಷ್ಟು ಭಯೋತ್ಪಾದನೆ ತುಂಬಿರುವಂತ ಒಂದು.
fine, ನೋಡೋಣ ನಾಳೆಯಿಂದ ಮಾಕ್ ಡ್ರಿಲ್ ಪ್ರಕ್ರಿಯೆ ಹೆಂಗ್ ನಡೆಯುತ್ತೆ ಅಂತೇಳಿ. Thank you so much ಗುಡಿ ಈ ಕ್ಷಣದ ಮಾಹಿತಿಯನ್ನು.